ಅಂದಿ ಯಪ್ಪ, ಒಂದ್ ಡೈಲಾಗ್ ಹೊಡಿಯಲ್ಲ ನಮ್ಮ ಸಿಂಗಲ್ ಹುಡುಗರ ಮ್ಯಾಗ.
ಹಾ ಹಾ ಯಾರ ಮ್ಯಾಗ? ಎಲ್ಲದಾರ?
ಅಣ್ಣ ಸಿಂಗಲ್ ಅಣ್ಣ ನೋಡಪ್ಪ.
ಹೊಡಿಲೆ?
ಹಾ
ಹೊಲದಾಗ ಹೊಡಿತಾರ ಕುಂಟಿ,
ಹೌದೇ?
ನೋಡಿ ನಗತಾರ ಆಂಟಿ.
ಹಾ
ವಯಸ್ಸು ಮೂವತ್ ಮೂವತ್ತೈದು ಆದ್ರೂ ಇನ್ನ ಒಂದು ಬಿದ್ದಿಲ್ಲ ನಮಗ ಬ್ಯೂಟಿ.
ಹಾ
ದೇವ್ರೇ, ಇನ್ನ ಎಷ್ಟು ದಿನ ಹೊಡ್ಕೋಬೇಕು ನಮ್ಮ ಹುಡುಗರು ಅವ್ರದ ಅವ್ರ ಗಂಟೆ.
ಅಡ್ರ ಚಪ್ ಚಪ್ಲಿ
ಏನ್ ಶಂಕ್ರೆ?
ಚಪ್ಪಾಳೆ ಹೊಡಿ ಅಂದೆ.
ಚಪ್ಪಾಳೆ ಹೊಡಿಯನ್ರಿ ನನ್ ಮಗ.
ಹಾ, ಚಪ್ಪಾಳೆ ಹೊಡಿ ಅಂದೆ.
ಹಾ, ಕೇಳ ಶಂಕ್ರ ಮತ್ತೆ.
ಅದು ಮಿಸ್ಟೇಕ್ ಆಯ್ತು ಬಾಯಿ.
ಹಾ
ಹಾ ಯಪ್ಪ, ನಮ್ಮ ಕುಡುಕು ದೋಸ್ತರ ಮ್ಯಾಗ ಒಂದು ಹೊಡಿಯಲ್ಲ.
ಹಾ ಈ ಊರಾಗ ಒಬ್ರು ಇಲ್ಲ ಕುಡುಕ್ರ.
ಅದಾರು ಯಪ್ಪ, ಅದಾರ ನೋಡಿ ಕಡಿ.
ಇಡೀ ಕರ್ನಾಟಕ ಒಂದ್ ಸೈಡ್ ಆದ್ರೆ ಈ ಊರ ಒಂದ್ ಸೈಡ್ ಐತಪ್ಪ.
ಹಾ ಹೊಡಿ ಒಂದು.
ಹೊಡಿಲೆ?
ಹಾ
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲಾಗ ಸಿಗ್ತಾರ ಬ್ಯಾಟ್ರಿ.
ಹೌದು ಹೌದು.
ನಮ್ಮ ದೋಸ್ತರು ಒಂದ್ ದಿವ್ಸ ಮಂದಿ ಹೋಗ್ಯಾರ ಮಿಂಟ್ರಿ.
ಹಾ
ಹುಡುಗ್ಯಾರ ಚಿಂತೆಗ ಫುಲ್ ಕುಡ್ದ ಅಡ್ಯಾಡಕತ್ತಾರ ಊರಾಗ ಕಂಟ್ರಿ.
ಹರ್ರ ಚಪ್ ಚಪ್ಲಿ.
ಜುಮ ಜುಮ್ಮ ನಮ್ಮ ಹುಡುಗರಿಗೆ ಬೇಕಾಗೈತಿ ಗಜುಮ. ಅಣ್ಣ, ಸಿ ಎಸ್ ಕೆ ಅಭಿಮಾನಿ ಯಾರದ್ರಿ? ಇಲ್ಲೇನ್ ಅಂದ್ರೆ ಸಿ ಎಸ್ ಕೆ ಅಭಿಮಾನಿ. ಏ ಬಾ, ನಿಮ್ಮ ಬಾ ಇಲ್ಲಿ. ನಾವಂದ್ರ ಸಿ ಎಸ್ ಕೆ ಅಭಿಮಾನಿ. ಒಂದ್ ಆರ್ ಸಿ ಬಿ ಮ್ಯಾಗ ಡೈಲಾಗ್ ಹೊಡಿ ಹೊಡೀನಿ ಅಣ್ಣ. ಇವ್ರ
ಅಲ್ಲ, ಈ ಸರಿ ಕಪ್ಪ ನಮ್ದಾಗೈತಿ, ಅದನ್ನ ಇನ್ನೊಂದ್ಸರಿ ಹೊಡಿತೀನಿ.
ಹೊಡೆದಿದ್ ಬ್ಯಾಡ್ ನಮಗ, ಹೊಸಾದೇನ್ರಿ ಹೊಡಿ ಹೇಳ್ತೀನಿ.
ಹಾ, ಹೊಸದಿನ್ನು ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಣ್ಣ.
ನಾ ಹೇಳ್ತೀನಿ ನೋಡ, ಗಜ್ಮಾ ಬ್ಯಾಡಣ್ಣ.
ಹಾ, ಏ ಅಲ್ಲ.
ನಾ ಹೇಳ ಅಣ್ಣ, ಈಕಿ ಸಿ ಎಸ್ ಕೆ ಅಭಿಮಾನಿ.
ಹಾ,
ನೀವೆಲ್ಲಾರು ಕೈ ಎತ್ತಾನ ಸುಮ್ನ ಆರ್ ಸಿ ಬಿ ಅನ್ನಕದಲ್ ಬಿಲ್ಡಪ್ಗ.
ಏ ಇಲ್ಲಣ್ಣ, ಬಿಟ್ಟು ಕೊಡಲ್ಲ ಆರ್ ಸಿ ಬಿ.
ಇಲ್ಲಿ ಕೇಳ ಅಣ್ಣ, ಎಮ್ಮಿ ಕಟ್ಟಾಕ್ಬೇಕ ಹಗ್ಗ, ನೀರ್ ಕುಡಿಯಾಕ್ ಬೇಕ್ ಜಗ್ಗ, ಆಮ್ಲೆಟ್ ಮಾಡಕ್ ಬೇಕ್ ಯಾಕ, ಈಕಿಗೆ ಕರ್ಕೊಂಡ್ ಒಯ್ದು ಬೆಳತಾನ ಮಾರಾಕತ್ತಿರಿ ಪುಗ್ಗ.